ಜೀವನ ದಿವಸ ಅಳತೈತೆ ಈ ಮನ ಗೆಳತಿ, ಕೊಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಅಗಲಿ ಆಗು ನೋವ ಯಾರಿಗೆ ಹೇಳುದ ಗೆಳತಿ ಬರೆಯಳುವುದ. ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮ್ಮ ಜೋಡಿ, ನೆನಪಾಗತೈತೆ ಒಳ ಹೋದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮೊನ್ನಿ ಮೊನ್ನಿ ಗೆಳತಿ ನಿನ್ನ ದೂರಿಂದ ನೋಡಿನ.
ಹಲ್ ಹಲ್.
ತಲಿ ಕೆಟ್ಟ ಆತ ಹಾಪ ಹಾಕಿ ನೈಟಿ ಮಾಪ, ಹೆಂಗಿತ್ತ ನಿನ್ನ ರೂಪ ಎಷ್ಟ್ಯಾಕ ಆಗಿ ಕಪ್ಪ. ನಿನ್ನ ನೋಡಿದಂಗ ಹತ್ತಿಲ್ಲ ಸರಿಯಾಗಿ ಗೆಳತಿ ಮನಿಗೆ, ನಾವು ಪ್ರೀತಿ ಮಾಡಿ ಬಾಳ ದಿವಸ ಆದ್ರೂ ಮರಿದಾಗವತ್ತ ಮನಸ್ಸಿಗೆ.
ಹಲ್ ಹಲ್. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಮನ ಗೆಳತಿ ಗೆಳೆಯ
ಇಷ್ಟ ಏನ ನಮ್ಮ ಜೀವನ ದಿವಸ ಅಳ್ತೈತೆ
ಸಾಯುತ್ತನ
ಮಾತಲೇನ.
ಕಣ್ಣು ಕೊಡತಾನ ದೇವರ, ಕೊಲತಾನ ಯಾಕರ ಜೀವ ಜೀವ
ಕನಸ ಕೊಲತಾನ ಯಾಕರ ಜೀವ ಜೀವ ಜೋಡಿಸಿದ್ಯಾಕ. ಮಹಾರಾಷ್ಟ್ರ ಮನಿತಾನ ಹರ್ಕೊಂಡಿ, ನನಗಾಗಿ ಬಾಳೆ ಹಾಳ ಮಾಡ್ಕೊಂಡಿ, ಗೆಳತಿ ನಿನಗಾಗಿ ಏನರೆ ಪಡ್ಕೊಂಡಿ.
ಬದ್ನೆಕಾಯಿ ಬಡ್ಕೊಂಡಿ ನೋಡ್ರಿ.
ಹೆಣ್ಣಿಗೆ ಇರುದ ಒಂದ ಒಗತಾನ, ಬ್ಯಾಡಾಗಿ ಅದನ್ನ ಬಿಟ್ಟ ಕುಂತೇನ, ಗೆಳತಿ ನಿನಗಾಗಿ ಏನರೆ ಪಡ್ಕೊಂಡಿ. ತೆಲಿಗಿ ಊರಾಗ ನನ್ನ ತಿಳಿದಾರ ಸಮಾಧಾನ, ನಮ್ಮ ಸುದ್ದಿ ಗೊತ್ತಾದರ ಹತತೈತೆವನ ಕದನ.
ಹಾ, ಹೌದಾ?
ಬಂದದ್ದು ಬರಲಿ ಇರಲಿ ಬಿಡ, ನನ್ನ ತಪ್ಪು ತಿಳಿಯಬ್ಯಾಡ, ಬೆಟ್ಟದಂತ ಮನಸೈತೆ ಸಣ್ಣ ಮರ್ತಾನಂತ ಇರಬ್ಯಾಡ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳ್ತೈತೆ ಈ ಮನ ಗೆಳತಿ.
ಪರ್ಸು ಪರ್ಸು ಸಾಯತೇನ.
ಹೊಲದಾಗ ಅದನ್ನ ನಾ ದುಡ್ಕೋತ, ಮನಸ್ಸಿಗೆ ನೋವಾದ್ರ ಕುಡ್ಕೋತ, ಗಂಗಾವತಿಗೆ ಬರುವಂಗ ಅಕ್ಕತಿ ನಡ್ಕೋತ,
ಕಾರ್ನ್ಯಾಗ ಬಾ, ಕಾರ್ನ್ಯಾಗ ನಡ್ಕೋತ
ಸೋನಾಲಿಕ ಗಾಡಿ ಹೊಡ್ಕೋತ, ನಿನಗಾಗಿ ಹಾಡಿದಾಡ ಕೇಳ್ಕೋತ, ಕಾಲ ಕಳಿಯತನ ಹೆಂಗೋ ನಕ್ಕೋತ.
ಕಳಿಬೇಕು ಮತ್ತ.
ನನಗಂತೂ ಅನಿಸ್ತೈತೆ ಈ ಜೀವನ ಖಾಲಿ, ಇರು ತನಕ ಬದುಕಬೇಕ ಎತವಾದರೂನು ಜೋಲಿ.
ಏನಂತ? ಇರ್ಲಿ ಸಮಾಧಾನ. ಹಾ,
ಬೆಳಕಾಗಲಿಲ್ಲ ನನ್ನ ಬಾಳಿಗೆ, ಹೋದೆಲ್ಲ ಬ್ಯಾರ ಮನೆಗೆ, ಕವುನ್ಯಾಗ ಕಲ್ಲ ಹಾಕಿ ಒಗದಂಗ ಆಗೈತೆ ಹಾಡುಗಿಣಿಗೆ.
ಇರ್ಲಿ ಹೇಳ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಮನ ಗೆಳೆಯ ಗೆಳೆಯ ಸಾಯತೇನ.
ಕಣ್ಣು ಕೊಟ್ಟಾನ ದೇವರ, ಕನಸು ಕೊಲತಾನ ಯಾಕರ, ಜೀವ ಜೀವ ಜೋಡಿಸಿದ್ಯಾಕ?
ಜೋಡಿಸಿದ್ಯಾಕ?
ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸ ಬಿಡಗಾಯಿಸಿ, ಆಗಲಿ ಆಗು ನೋವ ಯಾರಿಗೇಳುದ ಗೆಳತಿ ಬರೆಯಳುವುದ.
ಹೌದು.